ಇವತ್ತ ಪಾಪ ಮೀನಾ ಸ್ವಲ್ಪ ಲೇಟ್ ಮಾಡಿ ಹೇಳುವಾಳ, ಯಾಕಂತ ನಾನ ಕಸಾದ ಹೊಡೆದ ಚಾದು ಮಾಡಿಬಿಡ್ತಾನು. ದಿನ ಹುಡುಗಿ ಹೊಡಿತೈತಿ, ಒಂದಿನ ನಾವು ಹೊಡೆದ್ರೆ ನಮ್ದಿನ ನಡ ಕೈಯೇನು ಸೌದೋಗಲ್ಲ, ಹೊಡೆದ್ರಾತ. ನಿನ್ನೆರ ಇಬ್ರು ಒಂದಾದ್ರೋ ಇಲ್ಲೋ ಮತ್ತೆ ಮೀನಾ ಹೊರಗೆ ಬಂದ್ಮೇಲೆ ಗೊತ್ತಾಕತಿ, ಯಾಕೆನ ಕೇಳಿರಾತು ನೋಡು ಏನಂತ ಅಂತಿ. ಮೂಲೆಯಾಗ ಇಟ್ರತೇನು ಕಸ್ಬರ್ಗಿ ಚಾ ಮಾಡ್ರ ಸ್ವಲ್ಪ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ ಕಮಲಮ್ಮ ಮಾತಾಡೋದು. ಇವತ್ತು ನೋಡ್ರಿ, ನಿನ್ನೆ ನಮ್ಮ ಮೀನಂದ ಫಸ್ಟ್ ನೈಟ್ ಆಗಿತ್ತು. ಹಾಗಾಗಿ ಇವತ್ತು ಆಗಿದ ಆಗೈತೆ ಇಲ್ಲೋ ಅಂತ ನಮ್ಗೆ, ಯಾಕಂದ್ರೆ ಫಸ್ಟ್ನೇ ಸರಿನೂ ನಾವು ಹಂಗೆ ಆಗೈತೆ ಅಂತ ಅನ್ಕೊಂಡು, ಆದ್ರೆ ಒಂದು ದೀಡ್ ವರ್ಷ ಆದ್ಮೇಲೆ ನಮ್ಗೆ ಗೊತ್ತಾಯ್ತು ಆಕಿದ ಫಸ್ಟ್ ನೈಟ್ ಆಗಿಲ್ಲ ಅಂತ ಹೇಳಿ. ಅಂತ ಇದು ಇವಾಗ ಏನಾಗಿತ್ತು ಆಕಿನ ಕೇಳಿದಾಗ ನಮ್ಗೆ ಗೊತ್ತಾಗ್ತೈತೆ. ಈಗ ಬಂದ್ಮೇಲೆ ಕೇಳ್ತಾನು ನಿಮ್ಗೆ ದಾರಿ ತಪ್ಪಿದ ಮಗ ಹೆಂಗೆ ಅನ್ಸಾತ್ರಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಇದ್ರಾಗ ಅತ್ತಿ ಸೊಸಿ ಜಂಜಾಟ ಸೀರಿಯಲ್ನ ಬರತ್ತಲ್ಲ, ಅದನ್ನು ಕೂಡ ನೋಡ್ರಿ. ಎರಡಕ್ಕೂ ನೀವು ಇದೇ ರೀತಿ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳತ್ತೀನಿ. ಹಂಗೆ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಬ್ಸ್ಕ್ರೈಬ್ ಕಡಿಮೆ ಅದಾರು ಹಾಗ. ಮತ್ತು ಇವಾಗ ನೋಡ್ರಿ, ದಾರಿ ತಪ್ಪಿದ ಮಗ ಏನಿಲ್ಲ ಅಂದ್ರೂ 1000 ವ್ಯೂಸ್ ಬರ್ತಿತ್ತು, ಯಾಕೋ ಭಾಳ ಕಡಿಮೆ ಆಗ್ಯಾವು, ಭಾಳ ಬೇಜಾರಾಗತೈತಿ. ಪ್ಲೀಸ್ ಅದಕ್ಕೆ ಕೇಳ್ಕೊಳ್ತಾ ಇರ್ರಿ, ಪ್ಲೀಸ್ ಎಲ್ಲರೂ ನೋಡ್ರಿ, ಮತ್ತು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಯು ಕೂಡ ಶೇರ್ ಮಾಡ್ರಿ ಅಂತ ಕೇಳ್ಕೊಂತ, ವಿಡಿಯೋ ಯಾವ ರೀತಿ ಇರ್ತೈತಿ, ಹೆಂಗಿರ್ತೈತಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಪಕ್ಕದಾಗ ಒಂದು ಬೆಲ್ ಐಕಾನ್ ಐತ್ರಿ, ಅದನ್ನ ಕ್ಲಿಕ್ ಮಾಡ್ರಿ, ಆಲ್ ಅಂತ ಟೈಪ್ ಮಾಡ್ರಿ. ನಾನು ಯಾವ್ದ ವಿಡಿಯೋ ಬಿಟ್ಟರು ಫಸ್ಟ್ ನಿಮ್ಗೆ ಬರ್ತೈತಿ, ಸೊ ನೀವ ನೋಡ್ಬೋದು ಅಂತ ಹೇಳತ್ತೀನಿ ರೀ. ಬರ್ರಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಯಾಕೆ ಅತ್ತಿ ಇವತ್ತು ಇಷ್ಟು ಜಲ್ದಿ ಎದ್ದಿದ್ದೀರಿ? ನಾನು ಹೇಳ್ತೀನಲ್ರಿ ದಿನ, ನಿಮ್ಗೆ ಗೊತ್ತೇ ಐತ್ರಿ. ಇವತ್ತು ಯಾಕ್ರಿ ಅತ್ತಿ ನೀವೇ ಎದ್ರಿ? ಮೊದಲ ನಿಮ್ಗೆ ಆರಾಮಿರೋದಿಲ್ಲ, ಇಷ್ಟು ದಪ್ಪ ಬೇರೆ ಅದ ರೀ, ನಿಮಗೆ BP sugar ಐತ್ರಿ. ನೀವು ಯಾಕೆ ರೀ ಇಷ್ಟು ಜಲ್ದಿ ಎದ್ರಿ? ನಾನು ಎದ್ದು ಮಾಡ್ತೇನಲ್ರಿ.
ನನ್ನ ಬಗ್ಗೆ ಎಷ್ಟು ಕೇರ್ ಮಾಡ್ತೀಯವ್ವ ನೀನು, ನನ್ನ ಮುದ್ದಿನ ಸೊಸಿ. <laughs> ಅಲ್ಲ ಮೀನಾ, ಯಾಕೆ ಇವತ್ತು ಇಷ್ಟು ಜಲ್ದಿ ಎದ್ದಿ ನೀನು? ಇವತ್ತ ನಿನ್ನೇರ ನಿಮ್ದ ಪ್ರಸ್ತ ಆಗೈತಿ, ಇಷ್ಟು ಜಲ್ದಿ ಯಾರ ಹೇಳ್ತಾರೇನ? ಸ್ವಲ್ಪ ಲೇಟ್ ಮಾಡಿ ಹೇಳ್ಬೇಕಿಲ್ಲ? ನಾನು ಈಗ ಲೇಟ್ ಮಾಡಿ ಹೇಳ್ತಾ ಅಂತ ನಾನು ಇವತ್ತು ಜಲ್ದಿ ಎದ್ದನ, ನೀನು ನೋಡಿದ್ರೆ ನನಗಿಂತ ಮುಂಚೆನೇ ಎದ್ದು ಬಿಟ್ಟ ಹಂಗಾಗೈತಲ್ಲ. ಏನು ಎದ್ದು ಸ್ನಾನ ಅದು ಮಾಡ್ಕೊಂಡ್ ಬಂದೇನ ಈಗ?
ಹ್ಞೂ ರೀ ಅತ್ತಿ, ಸ್ನಾನ ಗಿನ ಎಲ್ಲ ಆಯ್ತು ರೀ. ಸ್ನಾನ ಯಾವ ಮಾಡಿ ಮತ್ತು ಸ್ಯಾರಿ ಅದು ಚೇಂಜ್ ಮಾಡಿಕೊಂಡು ಬನ್ರಿ ಅತ್ತಿ. ಅಂಗಳ ಎಲ್ಲ ಕಸ ಹೊಡೆದು ರಂಗೋಲಿ ಹಾಕಬೇಕಂತೆ ಅನ್ಕೊಂಡ್ರಿ, ನೀವು ಹಾಕಿದಿರಲ್ರಿ, ಅದಕ್ಕೆ ಇರ್ಲಿ ಬಿಡು ಅತ್ತಿ ಹಾಕಿದಾರನ ಯಾರು ಇದ್ದಾರು ಅಂತ ಅನ್ಕೊಂಡ್ರಿ. ಆಮೇಲೆ ಅಡ್ಗೆ ಮನ್ಯಾಗ ಸೌಂಡ್ ಆಯ್ತಲ್ರಿ, ನೀವೇ ಎದ್ದಿರ್ಬೋದು ಅಂತ ಅನ್ಕೊಂಡ್ರತಿ. ಯಾಕ್ರಿ ಅತ್ತಿ ಇಷ್ಟು ಜಲ್ದಿ ಎದ್ದಿರಿ? ನಾನು ಎದ್ದು ಮಾಡ್ತಿದ್ನಲ್ರಿ.
ಮೀನಾ ಹಿಂಗೆ ಕೇಳ್ತಾನಂತೆ ಏನ ಮುಜುಗರ ಪಟ್ಕೋಕ್ ಹೋಗ್ಬೇಡ. ನಾನು ನನ್ನ ತಾಯಿ ಅಂತ ಕ್ಯಾಸ್ ಕೇಳಾಕತನು. ಇಷ್ಟು ದೀಡ್ ವರ್ಷಕ್ಕಿಂತ ಮುಂಚೆನೂ ನಾನು ಅನ್ಕೊಂಡಿದ್ನಿ ನಿಮ್ಮಿಬ್ಬರ ಮಧ್ಯೆ ಎಲ್ಲ ಚಲೋ ಐತಂತ ಹೇಳಿ. ಆದ್ರೆ ಅದು ಏನೇನೋ ಆಗಿ ಹೆಂಗೆಂಗೋ ಆಗಿ ಹೋಯ್ತು, ದೀಡ್ ವರ್ಷ ಆಯ್ತು. ಈಗ ನೋಡ್ರೆ ದೀಡ್ ವರ್ಷ ಆದ್ಮೇಲೆ 1.5 ವರ್ಷ ಹೆಂಗೋ ಕಳೆದೋಯ್ತು. ಈಗಾದ್ರೂ ನಿಮ್ಮ ಫಸ್ಟ್ ನೈಟ್ ಮಾಡಿದ್ವಲ್ಲ, ಈಗಾದ್ರೂ ನಿಮ್ದೇನು ಫಸ್ಟ್ ನೈಟು ಆಯ್ತು ಇಲ್ಲೋ ಅನ್ನೋದು ನನಗೆ ಒಂಥರ ಇದಾಗಿಬಿಟ್ಟತ್ ನೋಡವ್ವ.
ಅದು ಅತ್ತೆ, ಅದು ಅದು ಅತ್ತೆ.
ಅಯ್ಯ ಮೀನಾ, ನೀ ಎಷ್ಟು ನಾಚ್ಕೊಳತಿ ಅಂದ್ರೆ ನನಗೆ ಗೊತ್ತಾಯ್ತು ಬಿಡು. ನೀವಿಬ್ರು ಹಿಂಗ ಚಲೋ ಇದ್ರೆ ನನಗೆ ಅಷ್ಟೇ ಸಾಕ. ಇನ್ ಮ್ಯಾಲೆ ಯಾವಾಗ ಹಿಂಗ ನಕ್ಕೊಂತ ಇಬ್ರು ಗಂಡ ಹೆಂಡತಿ ಹಿಂಗ ಚಂದ ಇದ್ರೆ ನಾ ಬೇರೆ ಏನು ಕೇಳೋಲ್ಲ ದೇವ್ರಂತೀಗ. ನೀವು ಚಂದ ಇರ್ಬೇಕು, ನಮ್ಮ ಕೈಯಾಗ ಒಂದು ಮೊಮ್ಮಗನ ಕೊಟ್ರೆ ಸಾಕು ನಮಗ. ಆಕಿನ ಮೊದಲು ನನ್ನ ಮದುವೆ ಮಾಡ್ರೆ ಆಯ್ತು. ಆಕಿದು ಇನ್ನೊಂದು ವಾರದಾಗ ಮದುವೆ ಐತಿ. ಎಲ್ಲ ತಯಾರಿ ಮಾಡ್ಕೋಬೇಕು. ಬಂಗಾರ ತಗ್ಸೋದು ಅವು ತಗ್ಸೋದು ಎಲ್ಲ ಮುಗ್ದೈತಿ, ಏನಿಲ್ಲ. ಬಡ ಬಡ ಇನ್ನೇನಿದ್ರು ಮನ್ಯಾಗ ಏನಾರ ಕಚ್ಚಿಕಾಯಿ ಒಳಕಿ ಹೋಳಿಗೆ ಇವೆಲ್ಲ ಮಾಡೋದಿದ್ರೆ ಮಾಡೋನು, ಇಲ್ಲಾಂದ್ರೆ ಇಲ್ಲ. ಎಷ್ಟು ನಾಚ್ಕೋತೀಯ ನನ್ನ ಮಗಳ ನೀನು?
ಹ್ಞೂ ರೀ ಅತ್ತಿ. ಹೌದ್ರಿ ಅತ್ತಿ, ಎಲ್ಲ ಚಲೋ ಇವಾಗಿದ್ದಾರೆ ರೀ. ನನ್ನ ಜೊತೆ ಇಷ್ಟೊಂದು ಅವ್ರು ಚೆನ್ನಾಗಿರ್ತಾರಂತ ನಾನು ಅನ್ಕೊಂಡೇ ಇರಲಿಲ್ಲ ರೀ. ತುಂಬಾ ಚೆನ್ನಾಗಿದ್ದಾರೆ ರೀ ಅತ್ತಿ ನಿಮಗೆ. ಎಲ್ಲ ನಿಮ್ಮಿಂದನೇ ರೀ ಅತ್ತಿ. ನೀವು ಇರಲಿಲ್ಲ ಅಂದಿದ್ರೆ ನನ್ನ ಜೀವನ ಏನೇನೋ ಆಗೋಗ್ತಿತ್ತು. ಒಬ್ಬೊಬ್ರು ಅತ್ತಿ ಎಷ್ಟು ಕೆಟ್ಟಿರ್ತಾರೆ ರೀ, ಆದರೆ ನೀವು ಮಾತ್ರ ನನ್ನ ಮಗಳ ಥರ ನೋಡಿಕೊಂಡು ನನ್ನ ಜೀವನನ ಎಲ್ಲ ಚಲೋ ಮಾಡಿರ್ರಿ ಅತ್ತಿ. ನಿಮ್ಮನ್ನು ನಾನು ಸಾಯಿದುಂಕ ನಿಮ್ಮ ಋಣ ನಾನು ತೀರ್ಸೋಕ್ಕಾಗಲ್ಲ ರೀ ಅತ್ತಿ. ಯಾಕಂದ್ರೆ ನನಗೆ ಒಳ್ಳೆ ಜೀವನ ಕಟ್ಕೊಟ್ಟಿದ್ದೀರ, ಇಂಥ ಗಂಡನ ಕೊಟ್ಟಿದ್ದೀರಾ. ನೀವು ನನ್ನ ಇಷ್ಟಪಡದೆ ನನಗೆ ಮದುವೆ ಮಾಡಿದ್ರೆ ನನಗೆ ಇಂಥ ಗಂಡ ಸಿಗ್ತಾ ಇರಲಿಲ್ಲ, ಇಂಥ ಅತ್ತೆ ಮಾವ ನನಗೆ ಸಿಗ್ತಾನೇ ಇರಲಿಲ್ಲ ಅತ್ತೆ. Thank you so much ರೀ ಅತ್ತಿ.
ಯವ್ವ, ನಿನ್ನಂತ ಸೊಸೆ ಸಿಗಾಕ ನಾವು ಪುಣ್ಯ ಮಾಡೇವ. ಅಲ್ಲ, ಈಗಿನ ಕಾಲ ಯಾರು ಹಿಂಗಿರ್ತಾರ ಸೊಸ್ಯಾರ? ಒಂದ್ ಮಾಡ್ರೆ ಒಂದ್ ಮಾಡುದಿಲ್ಲ. ಅದು ಮಾಡಿನಿ ಇದು ಮಾಡಿನಿ ಅತ್ತಿನ ಸರಗೊಡ್ಕೊತಾರ. ಅಂತಾದ್ರಾಗ ನೀನು ನನಗ ಎಲ್ಲ ಕುಂದ್ರಿಸಿ ಮಾಡಿಕೊಡ್ತಿದ್ದಿ. ನನ್ನ ಏನು ಮಾಡಕ ಬಿಡಂಗಿಲ್ಲ. ಯಾವಾಗಾರ ಒಂದ್ ದಿನ ಮಾಡ್ತಾನ ಅಷ್ಟೇ. ಅದನ್ನ ಬಿಟ್ರ ಯಾವಾಗಲೂ ನೀನ ಮಾಡ್ತಿದ್ದಿ. ನಾನು ಎದಕ್ಕೂ ಹಚ್ಚಂಗಿಲ್ಲ ನೀನು ಅಂತ. ಇಂಥ ಸೊಸೆ ಎಲ್ಲಿ ಸಿಗ್ತಾ ಹೇಳು? ಇವಾಗ ಸೊಸ್ಯಾರ ಹೆಂಗಿರ್ತಾರ ಗೊತ್ತೈತಿ? ನೀವೊಂದು ಮಾಡ್ರೆ ನಾವೊಂದು ಮಾಡ್ತೇನೆ. ನೀವು ಉಳ್ಳಾಗಡ್ಡಿ ಹೆಂಚ್ಕೊಡು, ನಾ ಒಗ್ಗರಣೆ ಹಾಕ್ತನು. ನೀವು ಒಗ್ಗಿ ಅರ್ಬಿ ಮಿಷಿನ್ಗೆ ಹಾಕು, ನಾ ಹೋಗಿ ಒಣಗಿ ಹಾಕಿ ಬರ್ತೇನೆ. ನಾನು ಮಿಷಿನ್ಗೆ ಹಾಕ್ತೇನೆ, ನೀವು ಒಣಗಿ ಹಾಕಿ ಬರೋಗು. ನೀ ಕಸ ಹೊಡಿ, ನಾ ಪರ್ಶಿ ಒರೆಸ್ತಾನು. ನೀನು ಹುಡುಗರನ್ನ ಕರ್ಕೊ, ನಾನು ಅಡಿಗೆ ಮಾಡ್ತಾನೆ. ಹಿಂಗಿರ್ತಾರೆ ಈಗಿನ ಕಾಲದಾಗ. ಅಂತಾದ್ರಾಗ ನೀ ನಮಗ ಇಷ್ಟು ಚಲೋ ಸೊಸೆ ಸಿಕ್ಕಿ ಅಂದ್ರ ನಾವ ಹೇಳ್ಕೋಬೇಕು ನೋಡು. ಮಂದಿ ಮುಂದೆಲ್ಲ ಇಂಥ ಒಳ್ಳೆ ಸೊಸೆ ಸಿಕ್ಕಾಳು, ನಾವ್ ಎಷ್ಟು ಪುಣ್ಯ ಮಾಡ್ಯವನ, ಏಳು ಜನ್ಮದ ಪುಣ್ಯ ಮಾಡಿರ್ಬೇಕು ನಾವು ನೀನಂತ ಸೊಸೆ ಸಿಗಾಕ ನಮಗ.
ಅಯ್ಯೋ ಅತ್ತಿ, ನಾನೇನು ರೀ ಮಾಡಬಾರ್ದು ಮಾಡೇನು ಅಲ್ರಿ ಅತ್ತಿ. ಈಗ ನಮ್ಮ ತಾಯಿ ತಂದೆಗಾದ್ರೂ ನಾನು ಹಂಗೆ ಮಾಡ್ತಿದ್ನಲ್ರಿ, ನಿಮಗಾದ್ರೂ ಹಂಗನ್ನರತಿ. ನೀವು ನನಗೆ ಅಮ್ಮ ಇದ್ದಂಗೆ ಅಲ್ರಿ. ನೀವು ಅಷ್ಟು ಪ್ರೀತಿ ತೋರ್ಸೋದಕ್ಕೆ ನನಗೆ ಇವ್ರು ಎಷ್ಟು ಪ್ರೀತಿ ತೋರಿಸ್ತಾರಲ್ಲ, ನನ್ನ ಗಂಡ ಯಾಕೆ ಹಿಂಗಿದ್ರು ಅಂತ ಅನ್ನೋಂಗಾಗಿತ್ತು. ಆದರೆ ಇವಾಗ ಮಾತ್ರ ನನಗೆ ಭಾಳ ಖುಷಿ ಐತೆ. ಗಂಡನೂ ಚಲೋ ಇದ್ದಾರು, ನೀವು ಚಲೋ ಇದ್ದೀರಿ, ಮಾವನೂ ಚಲೋ ಇದ್ದಾರು, ಎಲ್ಲರೂ ಚಲೋ ಇದ್ದಾರೆ. ನನಗೆ ಈಗ ಯಾವುದೇ ರೀತಿಯಾದ ತೊಂದರೆ ಅನ್ನೋದೇ ಇಲ್ಲ ನೋಡ್ರಿ, ಆರಾಮಾಗಿದ್ದೀನಿ ರತಿ. ಆದ್ರೆ ಅತ್ತಿ, ಇನ್ನೊಂದು ಪ್ರಾಬ್ಲಮ್ ಆಗಿಬಿಟ್ಟೈತ್ರಿ ಅತ್ತಿ.
ಏನಾಯ್ತು ಮೀನಾ?
ಅತ್ತಿ, ಅದು ನನಗೇನೋ ಕಾಡ್ತಾ ಇದೆ ಅತ್ತಿ. ನನ್ನ ಮೈಯಲ್ಲಿ ಯಾರೋ ಬಂದಂಗೆ ಆಗ್ತಾ ಇದೆ. ನನ್ನ ಮೊನ್ನೆ ಯಾರೋ ನೀನು 2 ದಿನ ಆರಾಮಾಗಿರು, 2 ದಿನ ಆದಮೇಲೆ ನಾನು ಮತ್ತೆ ಬರ್ತೀನಿ ಅಂತ ಹೇಳಿದಂಗೆ ಆಯಿತು ಅತ್ತಿ. ಯಾರು ಅಂತ ಗೊತ್ತಿಲ್ಲ, ಆದರೆ ನನಗೆ ಈ ರೀತಿ ಅನಿಸ್ತು. ಯಾಕೆ ಈ ರೀತಿ ಅನಿಸ್ತು ಅಂತನೂ ನನಗೆ ಗೊತ್ತಿಲ್ಲ ಅತ್ತಿ. ಅವತ್ತು ನಾನು ಬೆಡ್ ಮೇಲೆ ಮಲ್ಕೊಂಡಿದ್ನಲ್ಲ, ಅವತ್ತೇ ಆ ರೀತಿ ಅನ್ನಂಗಾಯ್ತು ಅತ್ತಿ. ಅದಕ್ಕೆ ನನಗೆ ಭಾಳ ಬೇಜಾರಾಯಿತು. ನಿಮ್ಮ ಮುಂದೆ ಹೇಳಬೇಕು ಅಂತ ಅನಿಸ್ತು, ಅದಕ್ಕೆ ಬಂದ ನಿಮ್ಮ ಮುಂದೆ ಹೇಳಿದ್ನಿ ಅತ್ತಿ.
ಹೌದು, ಹಂಗ್ಯಾಕಾಯ್ತು ನಿನಗ? ಯಾರು ಅನ್ನಂಗಾಯ್ತು? ಏನ್ ಕನಸು ಬಿತ್ತು ಏನ ಇದು ಯಾರ ಮಾತಾಡಿದಂಗ ಕೇಳಿಸ್ತು ನಿನಗ?
ಕನಸಲ್ಲ ಅತ್ತಿ, ನಾನು ಮಕ್ಕೊಂಡಿದ್ನಲ್ಲ, ನನಗೆ ಎಚ್ಚರ ಇದ್ನಿ. ನಾನು ಹಂಗೆ ಸುಮ್ಮನೆ ಕಣ್ಣು ಮುಚ್ಚಿದ್ನಲ್ಲ, ಜಂಡು ಬಾಮ್ ಹಚ್ಕೊಂಡು ಕಣ್ಣು ಉರಿಯಾತಿದ್ದು ಅಂತೇಳಿ. ಅವಾಗ ಯಾರೋ ನನ್ನ ತಲೆ ಮೇಲೆ ನಿಂತ ಹೇಳಿದಂಗೆ ಆತತಿ, 2 ದಿನ ನೀ ನನ್ನ ಸಂತೋಷವಾಗಿರೋದಕ್ಕೆ ಬಿಡ್ತೀನಿ, ಯಾಕಂದ್ರೆ ನಿನ್ನ ಜೀವನ ಹಾಳು ಮಾಡೋದು ನನಗೆ ಇಷ್ಟ ಇಲ್ಲ. 2 ದಿನ ಆದ್ಮೇಲೆ ಮತ್ತೆ ಬಂದ ನಾನು ನಿನ್ನ ಸೇರ್ಕೋತೀನಿ ಅಂತ ಹೇಳಿದಂಗೆ ಆತತಿ. ಯಾಕೋ ಹಿಂಗಾಗತೈತಿ ನನಗೆ ಗೊತ್ತಾಗ್ವಲ್ತತಿ. ಇವಾಗ ಮತ್ತೆ 2 ದಿನ ಆದ್ಮೇಲೆ ಮತ್ತೆ ನಾನು ಏನಾದರೂ ಚೇಂಜ್ ಆಗಿಬಿಟ್ರೆ ಏನು ಮಾಡೋದತಿ? ಅದಕ್ಕೆ ಅತ್ತಿರಿ, ಪ್ಲೀಸ್ ನನ್ನ ಯಾವುದಾದ್ರು ಡಾಕ್ಟರ್ ಹತ್ರ ಇಲ್ಲ ಅಂದ್ರೆ ಯಾವುದಾದ್ರು ದೇವ್ರ ಗುಡಿಗಾದ್ರೂ ಕರ್ಕೊಂಡು ಹೋಗ್ಬಿಡ್ರಿ ಅವಾಗ. ಯಾಕಂದ್ರೆ ನನಗೆ ಗೊತ್ತೇ ಆಗಂಗಿಲ್ಲ ಆ ಟೈಮಲ್ಲಿ ನಾನು ಏನು ಮಾಡ್ತೀನಿ ಅಂತ ಹೇಳಿ. ಅದಕ್ಕೆ ನಿಮಗೆ ಗೊತ್ತಾಗ್ತೈತಲ್ಲ, ನೀವು ಕರ್ಕೊಂಡು ಹೋಗ್ರಿ ಅಂತ ನಿಮ್ಮ ಮುಂದೆ ಮುಂಚಿತವಾಗಿ ಹೇಳತ್ತೀನಿ ರತಿ.
ನೋಡು ಮೀನಾ, ನೀನು ಎದಕ್ಕೂ ಗಾಬರಿ ಮಾಡ್ಕೋಬೇಡ. ನೀನು ಹೆಂಗೆ ಇರಲಿ, ಏನೇ ಇರಲಿ, ನಿನ್ನನ್ನು ನಾನು ಚೆನ್ನಾಗಿ ನೋಡ್ಕೋತೇನೆ. ನಿನಗೆ ಏನು ಆಗದಿರೋ ಥರ ಕಾಪಾಡುವಂತ ನಿಮ್ಮ ಅತ್ತೆ ನಾನು. ಅದನ್ನ ಬಿಟ್ಟು ನೀನು ಯಾಕೆ ಇಷ್ಟೊಂದು ಭಯ ಪಡ್ತೀನಿ? ನಿನಗೆ ಏನು ಆಗದಿರೋ ಹಾಗೂ ನಾನು ನೋಡ್ಕೋತೇನೆ. ಅದನ್ನೆಲ್ಲ ಚಿಂತೆ ಮಾಡಕ್ ಹೋಗ್ಬೇಡ ನೀನು. ಅದೇ ಚಿಂತೆ ಇದ್ದೆ ಅಂದ್ರೆ ನಿನಗೆ ಹಂಗ ಅನಿಸುತ್ತದೆ. ನೀ ಅದನ್ನ ಬಿಟ್ಟು ಆಚೆಗೆ ಬಂದ್ಬಿಡು. ನಾನು, ನನ್ನ ಗಂಡ, ನನಗೊಂದು ಮಗು ಆಗ್ಬೇಕು ಅನ್ನೋದೊಂದೇ ನಿನಗಿರ್ಬೇಕು. ಇವಾಗ ನನ್ನ ಮಕ್ಕಳು, ನಾನು, ನನ್ನ ಗಂಡ ಅನ್ನೋ ರೀತಿ ನಿನಗೆ ಆಗ್ಬೇಕು. ಅದು ಬಿಟ್ಟು ಅದಾಯ್ತು, ಆ ದೇವ್ ಬಂತು, ಈ ದೇವ್ ಬಂತು, ಆ ಗಾಡಿ ಈ ಗಾಡಿ ಅಂತ ನೀನು ಹಿಂಗೆ ಅನ್ಕೊಂತ ಕುಂತ್ರೆ ನಿನಗೂ ಹಂಗ ಅನ್ಸತಿ. ಇವಾಗ ನೀ ಅಂಜಿದಿ ಅಂದ್ರೆ ಅದು ಅನ್ಸಕ್ ಹೋಗತಿ, ನೀ ಅಂಜಲಿಲ್ಲ ಅಂದ್ರೆ ಅದು ಅನ್ಸಂಗೇ ಇಲ್ಲ. ಇಷ್ಟೇ ನೋಡಿ ಜೀವನ ಇರೋದು. ನಿನಗೆ ಇದ್ರ ಬಗ್ಗೆ ಯಾರು ಹೇಳಿದ್ರಂತ ನನಗೆ ಗೊತ್ತಿಲ್ಲ. ಆಕೆ ಹ್ಞೂ ಗಿರ್ಜಾಕಲ್ಲ, ಆಕೆ ನೋಡಾಕೆ ಒಂದೇ ಆಡ ಮಾಡೋದಿಲ್ಲ ಗಿರ್ಜಾಕ. ಆಕೆ ಬರೀ ಇಂಥದ ಸುದ್ದಿ ಆಗಿರ್ತಾಳು. ಅವ್ರ ಸುದ್ದಿ ತಗೊಂಡೋಗಿ ಇವ್ರ ಮುಂದೆ ಹೇಳಿನಿ, ಇವ್ರ ಸುದ್ದಿ ತಗೊಂಡೋಗಿ ಅವ್ರ ಮುಂದೆ ಹೇಳಿನಿ. ಅದಕ್ಕೆ ನಾನು ಆಕೆ ಜೊತೆ ಅಷ್ಟೇ ಕಷ್ಟ ಮಾತಾಡ್ತೀನಿ. ಅಯ್ಯೋ ಯವ್ವ, ಮೊದಲು ನೋಡ್ಬೇಕು ಅಯ್ಯವ್ವ, ನಿನ್ ಮೀನ ಭಾಳ ಹಚ್ಚಿ ಹಿಡ್ದಿದ್ಲ ಈಗ ತಂದೆ ಎಲ್ಲರಿಗೂ ಹತ್ತಿ ಸಸ್ತಾರಿಗೇನು ಅತ್ತಿ ಕಡೆಯಿಂದ ಮಾಡಿಸ್ಕೋತಿದ್ಲಲ್ಲ ಕಾಟ ಅವಳ, ಅವನ್ನೆಲ್ಲ ನಮಗ್ ತಂದಿರ್ತಿದ್ಲ. ನಮ್ಮತ್ತೆ ನಮಗ ಅಷ್ಟು ಕಾಟ ಕೊಟ್ಟಾಳೆ ಯವ್ವ, ಅದನ್ನ ಕೇರ್ ನೀನ್ ಏನಂತೇನು. ಅದೆಲ್ಲ ಯಾಕೆ ಬಿಡೀಗ ನೋಡಂತ. ಹಂಗ ಏನಾದ್ರೂ ಆಯ್ತಂತ ನನಗೆ ಗೊತ್ತ ಅನಿಸ್ತೀರ, ನಾನೇನ ಒಂದು ದೇವ್ರ ಗುಡಿ ಕರ್ಕೊಂಡು ಹೋಗಿ ಬರ್ತಾನೋ, ಅಲ್ಲೆಲ್ಲ ಬಿಡಿಸ್ತಾರೋ. ಬಿಡಿಸಿದ್ಮ್ಯಾಲ ನೀನ್ ಮತ್ತೆ ಆರಾಮಾಗುವಂತೆ.
ಹೇ ಮೀನಾ, ನಾನು ನಿಂಗೆ ಹೇಳಿದ್ದೆ ತಾನೇ? ಹಾ, ನಾನು ನಿನ್ನ ಹೋಗ್ಲಿ ಬಿಡು, 2 ದಿನ ಗಂಡನ ಜೊತೆ, ಇಷ್ಟು ದಿನ ಇವಳ ಜೀವನ ಹಾಳಾಗಿದೆ, ಇವಾಗ್ಲಾದ್ರೂ ಗಂಡನ ಜೊತೆ ಚೆನ್ನಾಗಿರ್ಲಿ ಅಂತ ನಾನು ನಿನ್ನ ಬಿಟ್ಟು ಹೋದ್ರೆ ಇದನ್ನೆಲ್ಲ ಬಂದು ನಿಮ್ಮ ಅತ್ತೆ ಮುಂದೆ ಹೇಳ್ತಾ ಇದೀಯಾ? ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ವೇ? ಆದ್ರೂ ನೀನ್ ನನಗೆ ಏನೂ ಮೋಸ ಮಾಡಿಲ್ಲ, ನಿನ್ನಿಂದ ನನಗೇನು ದ್ರೋಹ ಆಗಿಲ್ಲ, ನಿನ್ನಿಂದ ನನಗೆ ಕೆಲಸ ಆಗ್ಬೇಕು. ಏನಾದ್ರೂ ಹೇಳ್ಕೊ, ಏನಾದ್ರೂ ಮಾಡ್ಕೊ, ಆದ್ರೆ ಮಾತ್ರ ನಾನು ನಿನ್ನ ಮಾತ್ರ ಬಿಡಲ್ಲ. <laughs> ನಿನ್ನ ಬಿಡಲ್ಲ ಮೀನಾ, ನಾನು ನಿನ್ನ ಬಿಡಲ್ಲ. ಇನ್ನು 2 ದಿನ ಅಷ್ಟೇ, ಮತ್ತೆ ನಾನು ನಿನ್ನ ಹತ್ರ ಬಂದ್ಬಿಡ್ತೀನಿ ಮೀನಾ, ಬಂದ್ಬಿಡ್ತೀನಿ. <laughs> ನಿನ್ನ ಮಾವನ್ನ ನಾನು ಕೊಲ್ಲದೆ ಬಿಡಲ್ಲ ಮೀನಾ. ಅವನು ನನಗೆ ತುಂಬಾನೇ ದ್ರೋಹ ಮಾಡಿದಾನೆ, ಅವನು ನನ್ನ ಸಂಸಾರನ ಹಾಳು ಮಾಡಿದಾನೆ. ನಿಮ್ಮ ಅತ್ತೆ ವಿಧವೆ ಆಗೋದನ್ನ ನೀನ್ ನೋಡೇ ನೋಡ್ತೀಯ, ನೋಡು ಏನ್ ಮಾಡ್ತೀನಿ ಅಂತ ಹೇಳಿ ನಿನ್ನಿಂದಾನೇ ನಿಮ್ಮ ಮಾವ ಸಾಯೋ ಹಾಗೆ ಮಾಡ್ಬೇಕು ಅಂತ ಅನ್ಕೊಂಡೆ. ಆದ್ರೆ ನೀನ್ ತುಂಬಾ ಒಳ್ಳೆಯವಳು, ನಿನ್ನನ್ನ ಕೆಟ್ಟ ಮಾಡೋದು ನನಗಿಷ್ಟ ಇಲ್ಲ. ಹೇಗಾದ್ರೂ ಅವನನ್ನ ನಾನು ಕೊಂದೇ ಕೊಲ್ತೀನಿ. ಅವನ್ನ ಮಾತ್ರ ನಾನು ಸುಮ್ನೆ ಬಿಡಲ್ಲ, ಸುಮ್ನೆ ಬಿಡಲ್ಲ.
ನನ್ನ ಜೀವನ ಹಾಳು ಮಾಡಿರೋದು ನಿಮ್ಮ ಮಾವ. ಇದನ್ನೆಲ್ಲ ನಿನಗೆ ಗೊತ್ತಾಗೋ ರೀತಿ ನಾನು ಮಾಡ್ಬೇಕು. ನಿಮ್ಮ ಅತ್ತೆ ಗೊತ್ತಾಗೋ ರೀತಿ ನಾನು ಮಾಡ್ಲೇಬೇಕು.
ಅದೇ ಯಾರು ಏನು ಮಾತಾಡ್ದಂಗೆ ಆಗ್ತಾ ಇದೆ ಅತ್ತೆ. ನನಗೆ ಯಾಕೋ ತುಂಬ ಗಾಬರಿ ಆಗ್ತಾ ಇದೆ ಅತ್ತೆ. ಯಾರೋ ನಿಮ್ಮ ಮಾವನ ಬಿಡಲ್ಲ, ನಿಮ್ಮ ಅತ್ತೆನ ವಿದ್ವೆ ಮಾಡ್ತೀನಿ ಅಂದಂಗೆ ಕೇಳಿಸ ಇದೆ ಅತ್ತೆ. ಇಲ್ಲಿ ಅಡುಗೆ ಮನೇಲಿ ಯಾಕೆ ಈ ರೀತಿ ಆಗ್ತಾ ಇದೆ ಅಮ್ಮ?
ಅಲ್ಲ ಹುಚ್ಚಿ, ಈಗ ನಾವಿಬ್ರು ಮಾತಾಡತಾವ, ಇಲ್ಲಿ ಇಲ್ಲಿ ಯಾರು ಮಾತಾಡ್ತಾರೋ? ನನಗೆ ಕೇಳಿಸತ್ತಿಲ್ಲ, ನಿನಗೇನು ಕೇಳಿಸತಿ? ನಡಿ ನಡಿ, ಶಾನೆ ಅದಿ, ನಡಿ. ಅಲ್ಲಿ ಹಾಲ್ನ್ಯಾಗ ತರುಣ್ ಬಂದ್ರ ಸ್ವಲ್ಪ ಆಕಿನ ಮದನ ಏನೋ ಹೇಳಕ್ ಬಂದ್ ನೋಡವ್ವ. ಆಕಿಗೆ ಸ್ವಲ್ಪ ಅರಿಶಿನ ಹಚ್ಬೇಕು. ಹಚ್ಚಿ ಸ್ನಾನ ಗೀನ ಮಾಡ್ಸೋಣ ನಡಿ.
ಅದು ಅತ್ತೆ, ಅದು ಸರಿ ಅತ್ತೆ, ನಡೀರಿ ಹೋಗೋಣ.
ಅಲ್ಲ, ನಾನು ಇವಳಿಗೆ ಮಾತಾಡ್ದಿರೋ ರೀತಿ ಕೇಳಿಸ್ದಿರೋ ರೀತಿ ಮಾತಾಡಿದ್ರೆ ಇವಳಿಗೆ ಕೇಳಿಸುತ್ತು. ಹಾ, ನನ್ನ ಮಾತು ಇವಳಿಗೆ ಕೇಳಿಸ್ತಾ ಇದೆಯಾ? ಹಾ, ಅವಳ ಮುಂದೆ ಹೋದ್ರೆ ಅಷ್ಟೇ ಕೇಳಿಸ್ಬೇಕಲ್ವಾ? ಅವಳ ಹಿಂದೆ ಇದ್ರೆ ಯಾಕೆ ಕೇಳಿಸ್ತಾ ಇದೆ?
ಇವಾಗೇನಿಲ್ರತಿ, ಆಗಲೇ ಆಟ ಹಂಗ ಕೇಳಿಸಿದಂಗೆ ಆತ್ರಿ. ನನ್ನ ಭ್ರಮೆ ಏನೋ ರತಿ. ಬರೈತಿ ಹೋಗೋಣ. ಅಲ್ರೈತಿ, ಇವಾಗ ಯಾಕ್ರಿ ಅರಿಶಿನ ಹಚ್ಚೋದ್ರಿ? ಇನ್ನೂ ಇನ್ನೂ ಮದುವೆ ಒಂದು ವಾರ ಅಲ್ರಿ, ಇವಾಗಿಂದನೇ ಸ್ಟಾರ್ಟ್ ಮಾಡ್ತಾರತ್ತಿ ನೀವು? ಅತ್ತಿ ಆಮೇಲೆ ಮಾಡೋಣ್ರಿ, ಇವಾಗ ನನಗೆ ಯಾಕೋ ಹಸುವಾಗತ್ತತ್ರಿ ಅತ್ತಿ. ಹ್ಞೂ ಅಂತನ್ರಿ. ಸ್ವಲ್ಪ ಉಪ್ಪಿಟ್ಟು ಮಾಡ್ಲ್ರತಿ.
<laughs> ಹೊಟ್ಟೆ ಹಸ್ವತ್ತೇನ? ನಾನೇ ಮಾಡ್ತೇನೆ ತಗೋ ಉಪ್ಪಿಟ್ಟ, ತಿಂತೀಯ?
ಬೇಡ ರೀತಿ, ನಾನೇ ಮಾಡ್ತೇನೆ ರೀ. ಹಿಂಗೆ ಮಾಡ್ರತಿ, ಸಣ್ಣಗೆ ಉಳ್ಳಾಗಡ್ಡಿ ಹೆಂಚಿ ಅದಕ್ಕೆ ಟೊಮೆಟೊ ಹಾಕಿ ಸ್ವಲ್ಪ ಆಲೂಗಡ್ಡೆ ಹಾಕಿ ಆಮೇಲೆ ಸ್ವಲ್ಪ ಹಸಿ ಬಟಾಣಿ ಹಾಕಿ ಮಾಡ್ರತಿ. ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ರಿ, ಕರಿಬೇವು ಕೊತ್ತಂಬರಿ, ಸ್ವಲ್ಪ ರವೆ ಹುರಿದು ಕಾಸ್ರಿ, ಅದನ್ನು ಎಣ್ಣೆ ಇದೆಲ್ಲ ಹಾಕಿ ಮಾಡ್ರಿ ಮಸ್ತ್ ಆಗ್ತೈತ್ರಿ ಅತ್ತಿ ಉಪ್ಪಿಟ್ಟ. ಹಿಂಗೆ ಮಾಡ್ರತಿ.
ಮತ್ತೆ ಹಿಂಗ ಮಾಡ್ತಾರಲ್ಲ ಉಪ್ಪಿಟ್ಟ, ನೀ ಹೆಂಗ ಅಂದಿ? ಬರೀ ಹ್ಞೂ ನಾವು ಹಿಂಗೆ ಮಾಡ್ತೇವಲ್ಲ, ಎಣ್ಣೆ ಜೀರಿಗೆ ಸಾಸಿವೆ ಹಾಕ್ತವ, ಶೇಂಗಾ ಹಾಕ್ತವ, ಉದ್ದಿನ ಬೇಳೆ ಹಾಕ್ತವ, ಉಳ್ಳಾಗಡ್ಡಿ ಹಾಕಿ ಕರಿಬೇವು ಹಾಕಿ ಮೆಣಸಿನ್ಕಾಯಿ ಹಾಕಿ ಬಿಡ್ತವು, ರವಾ ಹಾಕಿ ಹುರಿದು ಬಿಟ್ಟಿರ್ತವ, ನೀರು ಹಾಕ್ತಿದ್ದು, ರವಾ ಅದನ್ನ ಹಾಕಿ ಕುದಿಸ್ಬಿಡ್ತಿದ್ದು. ನೀ ಇಷ್ಟೆಲ್ಲ ಹಾಕ್ತೀಯನ್ನ? ವೆಜಿಟೇಬಲ್ ಉಪ್ಪಿಟ್ಟು ಮಾಡ್ತೀಯ ನೀನು ಹಂಗಾರ?
ಹ್ಞೂ ರೀತಿ, ನಿನ್ನೆ ಫೋನ್ಯಾಗ ನೋಡಿನ್ರಿ, ಮಸ್ತ್ ಆಗಿತ್ರತಿ ಅದು. ಅದಕ್ಕೆ ಮಾಡ್ರಿ ಆಯ್ತು ತಡಿ ಅಂತೇಳಿ ಮಾಡ್ಬೇಕಂತ ಅನ್ಕೊಂಡ್ರತಿ. ಮಾಡ್ರತಿ ಹಿಂಗ.
ಹ್ಞೂ ಸರಿ ಸರಿ ಮಾಡು. ನೀನು ಸ್ವಲ್ಪ ಬಾ, ಮುತ್ತೈದರ ಹಚ್ಬೇಕಲ್ಲ, ಸ್ವಲ್ಪ ಹಚ್ಚಿ ಬರುವಂತೆ, ಬಂದು ಕಾಸು ಬೇಕಿದ್ರೆ ಮಾಡ್ಕೋ.
ಸರಿ ಆಯ್ತು ರೀ ಅತ್ತಿ.
ಮದ್ವೆ ಆಯ್ತಾ? ಮನೇಲಿ ಮದ್ವೆ, ನನ್ನ ಮಗಳ ಮದ್ವೆನೇ ಮಾಡೋದಕ್ ಕೊಡ್ಲಿಲ್ಲ ಅಂತದ್ರಲ್ಲಿ ನಿಮ್ ಮಗಳ ಮದ್ವೆ ಮಾಡ್ತಾ ಇದ್ದೀರಾ? ಹೇಗ್ ಮಾಡ್ತೀರಾ? ನಾನು ನೋಡೇ ಬಿಡ್ತೀನಿ ಮದ್ವೆನ.
ನೀರು ಕಾದಾವು, ಅತ್ತಿನ ಹೇಳ್ಬೇಕು, ಅವ್ರೇನೋ ಸ್ನಾನ ಮಾಡ್ತಾನಂದ್ರು ಮಾಡಿಸ್ವಾರ ಯಾಕಂತ. ಅತ್ತಿರಿ ಅತ್ತಿರಿ.
ಹಾ ಮೀನಾ, ಬಂದ್ ತಡಿ ಯಾವ ಒಂದಿಟ.
ಹ್ಞೂ ಸರಿ ಆಯ್ತು ರೀ ಅತ್ತಿ.
ಏನ್ ಮೀನಾ, ನೀರು ಕಾದು ಅನೇವ? ಆಕಿಗೆ ಮೊದಲು ಸ್ವಲ್ಪ ಸ್ನಾನ ಮಾಡಿಸಿ ಆಮೇಲೆ ಮುಂದಿನ ಕೆಲಸಗಳು ಮಾಡ್ಕೊಂಡ್ರಾಯ್ತು.
ಹ್ಞೂ ಕಾದ್ದಾರತಿ ನೋಡಿನ್ರಿ, ಫುಲ್ ಕಾದ ನೋಡ್ರತಿ. ಬಕೆಟ್ಗೆ ಹಾಕ್ಬೇಕಂದ್ರೆ ನಿಮ್ಮನ್ನ ಕೇಳಿ ಹಾಕಿರಾಯ್ತಂತೆ ಸುಮ್ಮನೆ ಅನ್ರತಿ.
ಹೌದೇವ, ನಮ್ಮ ಕಡೆ ಇದೊಂದು ಐತೆ ನೋಡುವ, ನೀರು ಹಾಕುದ ಏನು ಮಾಡೋದು? ಒಂದೊಂದು ಕಡೆ ಒಂದೊಂದು ಪದ್ಧತಿ ಇರ್ತಾವು. ನಿಮಗೂ ಹಿಂಗ ಮಾಡಿದ್ರೇನ ಮತ್ತೆ?
ಇಲ್ರತಿ, ನಮಗೇನು ಹಿಂಗೆ ಮಾಡಿಲ್ ಬಿಡ್ರತಿ, ನನಗೆ ಗೊತ್ತಿಲ್ರಿ, ಹಿಂಗೆ ಮಾಡಿಲ್ರಿ. ಹಿಂಗೇನು ಮಾಡೋದಿಲ್ಲ ಅನ್ಸುತ್ರತಿ ನಮ್ಮ ಕಡೆ. ಅವಾಗ ಅಲ್ರತಿ, ಅವಾಗ ಸುರ್ಗಿ ನೀರ ಬೀಳ್ತಾವಲ್ರಿ, ನಂಗೂ ನೆನಪಾಗ್ವತ್ ನೋಡ್ರತಿ. <laughs> 1.5 ವರ್ಷ ಆಗೈತೆ ಅಂತೇಳಿ ನೆನಪಾಗ್ವಲ್ತ ಏನರತಿ.